ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ನೋಡಿ, ನಿರೂಪಕಿ aparna ಅವರ ಕನಸು ಕನಸಾಗಿ ಉಳಿದಿರುವಂಥದ್ದು. ಒಂದು ಕನಸನ್ನು ಕಂಡಿದ್ರು, ನಿರೂಪಣಾ ಶಾಲೆಯೊಂದನ್ನು ತೆರೆಯುವಂಥ ಒಂದು ಗುರಿ ಇತ್ತು, ಆದರೆ ಆ ಕನಸು ಹಾಗೇ ಇದೆ. ತಮ್ಮ ಗೆಳೆಯರ ಬಳಿ ಆಸೆಯನ್ನು ಹಂಚಿಕೊಂಡಿದ್ರಂತೆ aparna. ಸೊ ನಿರೂಪಣೆ ಹಾಗೂ ರೇಡಿಯೋ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ರು. ಆರಂಭದಲ್ಲಿ ಇವರು ರೇಡಿಯೋ ಜಾಕಿ ಆಗಿದ್ರು. ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಯಶೋಧ ಅವರು ಹೇಳ್ತಾ ಇದ್ರು, 7,000ಕ್ಕಿಂತ ಹೆಚ್ಚು ನಿರೂಪಣೆ ಮಾಡಿದ್ದಾರೆ ಅಂಥೇಳಿ. ಎಸ್ ಯಶೋಧ, ಈಗ ಒಂದು ಆಸೆ ಇತ್ತು ಅವರಿಗೆ, ಕೊನೆಯ ಆಸೆ ಅಂತಂದರೆ ಒಂದು ಶಾಲೆಯೊಂದನ್ನು ತೆರಿಬೇಕು, ನಿರೂಪಣಾ ಶಾಲೆಯೊಂದನ್ನು ತೆರಿಬೇಕು ಅಂತೇಳಿ. ಅಂದರೆ ತಮ್ಮ ಜ್ಞಾನವನ್ನು ಇತರರಿಗೆ, ಈಗ ಬರ್ತಾ ಇರುವಂಥ ಜನ್ರೇಷನ್ಗೆ ಕೊಡಬೇಕು ಅಂತೇಳಿ, ಬಟ್ ಅದು ಆಗಲೇ ಇಲ್ಲ.
ಎಸ್ ಹೇಮಕುಮಾರ್, ಅಂದ್ರೆ ನಾನಾಗ್ಲೇ ನಿಮ್ಗೆ ಹೇಳ್ದಂಗೆ ಅದೆಷ್ಟೋ ಜನ ಇವರ ನಿರೂಪಣೆಯನ್ನ ನೋಡಿ ನಾವು ಕೂಡ ನಿರೂಪಣೆಯನ್ನ ಕಲಿಬೇಕು, ನಾವು ಕೂಡ ಈ ಒಂದು ಫೀಲ್ಡ್ಗೆ ಬರ್ಬೇಕು ಅಂತ ಬಂದಂತವ್ರು ಅದೆಷ್ಟೋ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅನುಭವ ಅನಿಸಿಕೆಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಅದ್ರ ಬೆನ್ನಲ್ಲೇ aparna ಅವ್ರಿಗೆ ಒಂದು ಕನಸು ಏನಪ್ಪಾ ಇತ್ತು ಅಂತ ಹೇಳಿದ್ರೆ, ನನ್ನಲ್ಲಿರುವಂತಹ ಕಲೆ ಏನಿದೆ ಆ ಕಲೆಯನ್ನ ಒಂದಷ್ಟು ಒಂದು ಪಾಠಶಾಲೆಯನ್ನಾಗಿ ಮಾಡಿ ನಿರೂಪಣಾ ಶಾಲೆಯನ್ನ ತೆರೆದು ಆ ಮೂಲಕ ಯಾರಿಗೆ ನಿರೂಪಣೆ ಮಾಡೋದಕ್ಕೆ ಆಸಕ್ತಿ ಇರುತ್ತೋ ಅವ್ರಿಗೆ ಒಂದು ತರಬೇತಿಯನ್ನ ಕೊಡ್ಬೇಕು ಅನ್ನೋ ಆಸೆ ಇತ್ತು ಅನ್ನೋದನ್ನ ಅವರ ಗೆಳೆಯರ ಜೊತೆ ಅವರು ಹೇಳ್ಕೊಂಡಿದ್ರು. ಆದ್ರೆ ಆ ಕನಸು ಕೊನೆಗೂ ಈಡೇರಲೇ ಇಲ್ಲ. ಅವ್ರಿಗೂ ಕೂಡ ಗೊತ್ತಿರ್ಲಿಲ್ಲ ನಾನು ಇಷ್ಟು ಬೇಗ ಹೋಗ್ತೀನಿ, ನಾನು ಇದನ್ನ ಪಾರಾಗಿ ಬಂದು ಬಿಡ್ತೀನಿ, ತಾವು ಗೆದ್ದು ಬಂದು ಬಿಡ್ತೀನಿ, ಇಂಥ ಕ್ಯಾನ್ಸರ್ ಅನ್ನ ನಾನು ಹೊಡೆದು ಓಡಿಸ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಅವ್ರು ಕೂಡ ಥಿಂಕ್ ಮಾಡಿದ್ರು ಅಂತ ಅನ್ಸುತ್ತೆ. ಆದ್ರೆ ವಿಧಿಯ ಆಟವೇ ಬೇರೆ ಇತ್ತು. ವಿಧಿಯ ಆಟಕ್ಕೆ ಎಲ್ರೂ ಕೂಡ ಬಲಿ ಆಗ್ಲೇಬೇಕು. ವಿಧಿ ನಾವು ಹೇಳ್ದಂಗೆ ಏನು ಕೇಳೋದಿಲ್ಲ. ಆದ್ರೆ ಅವರು ಅಗಲಿರುವ ನೋವಿನಲ್ಲಿ ಪ್ರತಿಯೊಬ್ರು ಕೂಡ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಿತ್ರರಂಗದ ಗಣ್ಯರು ಕೂಡ ಬರ್ಬೋದು, ರಾಜಕೀಯ ಗಣ್ಯರು ಕೂಡ ಬಂದು ಅವರ ಅಂತಿಮ ದರ್ಶನವನ್ನು ಪಡಿಬಹುದು. ಇಲ್ಲಿ ಗಮನಿಸಬಹುದು, 1984ರಲ್ಲಿ ತೆರೆ ಕಂಡಂತಹ ಪುಟ್ಟಣ್ಣ ಕಣಗಾಲರ ಮಸಣದ ಚಿತ್ರದಿಂದ ಇವರು ಬೆಳಕಿಗೆ ಬರ್ತಾರೆ. ಅದಾದ ಬಳಿಕ ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಆಪರ್ಚುನಿಟಿಗಳು ಸಿಕ್ಕಿದ್ರು ಕೂಡ ಹೆಚ್ಚಾಗಿ ಅವರು ಸಿನಿಮಾದಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಇಷ್ಟ ಪಡೋದಿಲ್ಲ. ಅದರಿಂದ 15 ಸಿನಿಮಾಗಳಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಯಾವಾಗ ಅವರು ಮಜಾ ಟಾಕೀಸ್ ನಲ್ಲಿ ಕಾಣಿಸ್ಕೊಂಡ್ರು, ಅವರ ಆ ಏನು ನಟನೆ ಇತ್ತಲ್ಲ, ಅವ್ರ ಏನು ಕಾಮಿಡಿ ಪಂಚಿಂಗ್ ಇತ್ತಲ್ಲ, ಅದನ್ನ ನೋಡಿ ಅದೆಷ್ಟೋ ಅವಕಾಶಗಳು ಅವ್ರನ್ನ ಹುಡ್ಕೊಂಡ್ ಬಂದ್ರು ಕೂಡ, ಕಾಮಿಡಿ ಪಾತ್ರ ಹುಡ್ಕೊಂಡ್ ಬಂದ್ರು ಕೂಡ ಅದನ್ನ ಅವರು ಒಪ್ಪಿಕೊಳ್ಳೋದಿಲ್ಲ. ಜೊತೆಗೆ ಮಜಾ ಟಾಕೀಸ್ ನಿಂದ ಅವ್ರಿಗೆ ಜಾಸ್ತಿ ಟ್ರೋಲ್ಗಳ ಕಾಟ ಶುರುವಾಗುತ್ತೆ. ಅವ್ರನ್ನ ಬ್ಯಾಕ್ ಟು ಬ್ಯಾಕ್ ಟ್ರೋಲ್ ಮಾಡ್ತಾರೆ, ನೆಗೆಟಿವ್ ಕಾಮೆಂಟ್ಗಳು ಬರ್ತಾ ಇದೆ ಅಂತ ಹೇಳಿ ಆ ಶೋನಿಂದ ಹೊರಬರುವ ಪ್ಲಾನ್ ಅನ್ನ ಕೂಡ ಮಾಡ್ಕೊಳ್ತಾರೆ. ಆದ್ರೆ ಅದು ಆ ಸಂದರ್ಭದಲ್ಲಿ ಸೃಜನ್ ಲೋಕೇಶ್ ಅವ್ರನ್ನ ಮನ ಒಪ್ಪಿಸಿ, ಇಲ್ಲ ಈ ರೀತಿ ಬೇಡ ಅಂತ ಹೇಳಿ ಅವ್ರನ್ನ ಒಪ್ಪಿಸಿ ಕಡೆಗೆ ಅದರಿಂದ ಹೊರತಂದು ನಟನೆಯನ್ನ ಮಾಡ್ತಾರೆ.
Okay
ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬಹುನಿರೀಕ್ಷೆಯ ಗ್ರಾಮಾಯಣ ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ಅವರ ತಾಯಿಯ ಪಾತ್ರದಲ್ಲಿ ಅವರು ಮಿಂಚಬೇಕಿತ್ತು. ಆ ಶೂಟಿಂಗ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಈ ಸಂದರ್ಭದಲ್ಲಿ ಅವರು ನಮ್ಮನ್ನ ಅಗಲಿರುವಂತದ್ದು ದೊಡ್ಡ ನೋವಿನ ಸಂಗತಿಯೇ Hemakumar.
okay okay, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕಂಡೆ ನನ್ನ ರೂಪ ನಗೆಯು ಕಂದ ಮೋಡಿಯಲ್ಲಿ ನಲಿಯಿತೆನ್ನ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ.
ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು.
ವಾವ್.
ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು.
ಸೋ ಅಂತ ಸುರಿತಿತ್ತು ಅಂತ ಇದ್ದಕ್ಕಿದ್ದಾಗೆ ಹಾಡು ನಿಲ್ಲಿಸ್ಬಿಟ್ರೆ ಹಾಡುಗಳು ಸುರಿಮಳೆ ಬೇಕು ಇಲ್ಲದೆ ಎಲ್ಲಿ ಹುಡುಕ್ಲಿ ನಾನು?
ಎಲ್ಲೂ ಹುಡುಕ್ಬೇಡ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಗುರುತಿಸದಾದೆನು ನಮ್ಮೊಳಗೆ.
ನಾನು aparna, ಛಾಯಾ, ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀವಿ. ಮೇಡಮ್,
ಅಯ್ಯೋ ತಾಯಿ, ಸ್ವೀಟ್ 16 ಅಮ್ಮ.
ವಯಸ್ಸು 16, ಮನಸ್ಸು ಹುಚ್ಚುಕೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.